ನಮಸ್ಕಾರ ಸ್ನೇಹಿತರೆ, welcome to my channel. ಇವತ್ತು ಸಂಡೇ, ಗಂಟೆ 10 o'clock ಆಗಿದೆ. ನಾನು ಇವಾಗ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಗ್ರಾಸರಿ ಶಾಪಿಂಗ್. ನಾನು ಹೇಳಿದ್ದೆ ನಿಮಗೆ ಹಿಂದಿನ ವಿಡಿಯೋದಲ್ಲಿ, ನಾನು ಮನೆಗೆ ಮಂತ್ಲಿ ತರುವಂಥ ಗ್ರಾಸರಿ ಶಾಪಿಂಗ್ ಅನ್ನು ಕೂಡ ವಿಡಿಯೋ ಮಾಡ್ತೀನಿ ಅಂತ. ಪ್ರತಿ ತಿಂಗಳು ನಾವು 1ನೇ ತಾರೀಕಿಗೆ ತರ್ತಾ ಇದ್ವಿ, ಈ ಸಾರಿ ಸ್ವಲ್ಪ ಮುಂಚೆನೆ ತಂದಿದ್ವಿ. ಹಾಗೇನೆ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೇನೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ನಿನ್ನೆ ಫುಲ್ ನಾನು ಶಾಪಿಂಗಲ್ಲಿ ಬ್ಯುಸಿ ಇದ್ದೆ, ಹಾಗಾಗಿ ನಿಮಗೆ ವ್ಲಾಗ್ ಹೋಗೋದಕ್ಕೂ ಕೂಡ ತುಂಬಾ ಲೇಟ್ ಆಗಿತ್ತು. ಇವಾಗ ನಾನು ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಲೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಈ ಗ್ರಾಸರಿ ಶಾಪಿಂಗಲ್ಲಿ ನಾನು ಊಟದಕ್ಕಿ ಹಾಗೂ ದೋಸೆ ಅಕ್ಕಿನ ತಂದಿಲ್ಲ, ಯಾಕೆಂತಂದರೆ ಹಿಂದಿನ ತಿಂಗಳಲ್ಲೇ ತಂದಿರೋದು ಇತ್ತು, ಹಾಗಾಗಿ ನಾನು ತಂದಿಲ್ಲ. ನಾನು ದೋಸೆ ಅಕ್ಕಿನ ಬ್ಯಾಗನ್ನೇ ತರ್ತೀನಿ, ಒಂದು ಪ್ಯಾಕೆಟನ್ನೇ ತರ್ತೀನಿ, 25 kg ಬ್ಯಾಗನ್ನೇ. ಸ್ವಲ್ಪ ಸ್ವಲ್ಪನೇ ತಂದರೆ ಲಾಸ್ ಆಗುತ್ತೆ ಅನ್ನೋಗೋಸ್ಕರ ನಾನು ಹಾಗೆ ಮಾಡ್ತೀನಿ. ದೋಸೆ ಅಕ್ಕಿ ಕೂಡ ಇತ್ತು, ಹಾಗಾಗಿ ನಾನು ತಂದಿಲ್ಲ. ಇವಾಗ ಏನೇನು ತಂದಿದ್ದೀನಿ ಅಂತ ನಿಮ್ಮ ಜೊತೆಲೂ ಕೂಡ ಶೇರ್ ಮಾಡ್ಕೊಳ್ತೀನಿ, ಬನ್ನಿ. ಇವಾಗ ಇದು ಒಣಮೆಣಸಿನ್ಕಾಯಿ, ಬ್ಯಾಡ್ಗೆ ಮೆಣಸು ಅಂತ ಹೇಳ್ತೀವಲ್ವ, ಅದು ಅರ್ಧ kg ಇದೆ. ಇದಕ್ಕೆ 75 ರುಪೀಸ್ ಹಾಕಿದ್ದಾರೆ. ಆಮೇಲೆ ನಾನು ನಿಮಗೆ ಜೋಡಿಸ್ಬಿಟ್ಟು ಎಲ್ಲಾನು ಒಮ್ಮೆ ತೋರಿಸ್ತೀನಿ ಏನೇನು ತಂದಿದ್ದೀನಿ ಅಂತ. ಹಾಗೇನೆ ಸಕ್ಕರೆ ಇದು 3 kg ಇದೆ, ಇದಕ್ಕೆ 108 ರೂಪಾಯಿ ಹಾಕಿದ್ದಾರೆ 3 kg ಸಕ್ಕರೆಗೆ. ನನಗೆ ಮಂತ್ಲಿ 3 kg ಸಕ್ಕರೆಗಿಂತ ಜಾಸ್ತಿನೇ ಬೇಕಾಗುತ್ತೆ ಒಮ್ಮೊಮ್ಮೆ. ಹಾಗೇನೆ ಹೆಸರು ಕಾಳು, ಪಚ್ಚೆಸರು ಅಂತ ಹೇಳ್ತೀವಲ್ವ ನಾವು, ಅದು ಇದಕ್ಕೆ 80 ರುಪೀಸ್ ಹಾಕಿದ್ದಾರೆ 1 kg ಪಚ್ಚೆಸರು, ಇದು 1 kg ಇದೆ. ಹಾಗೇನೆ ಇದು ರವಾ, ಚಿಕ್ಕ ರವಾ, ಸಣ್ಣ ಸಣ್ಣ ರವಾ, ಇದು ಅರ್ಧ kg ಇದೆ. ನಾನು ರವನ್ ಮಾತ್ರ ಸ್ವಲ್ಪನೇ ಸ್ವಲ್ಪ ತಂದ್ಕೊಳ್ತೀನಿ, ಯಾಕೆಂತಂದ್ರೆ ತುಂಬಾ ದಿನಗಳಾದ್ಮೇಲೆ ಅದಕ್ಕೆ ಹುಳ ಹಿಡಿಯುತ್ತೆ, ಇಲ್ಲಾಂತಂದ್ರೆ ಅದು ಹಾಳಾಗ್ಬಿಡುತ್ತೆ ಇದ್ದಲ್ಲೇನೆ. ಅದಕ್ಕೋಸ್ಕರ ನಾನು ಅರ್ಧ kg ಅಷ್ಟೇ ತಂದಿದ್ದೀನಿ. ಅರ್ಧ kg ರವಾಗೆ 15 ರೂಪಾಯಿ ಹಾಕಿದ್ದಾರೆ. ಆಮೇಲೆ ನಾನು ಎಲ್ಲಾನು ಟೋಟಲ್ ಮಾಡಿಬಿಟ್ಟು ನಿಮಗೆ ಒಮ್ಮೆ ತೋರಿಸ್ತೀನಿ. ಈ ಮಂತ್ಲಿ ಗ್ರಾಸರಿ ಶಾಪಿಂಗ್ ಎಷ್ಟಾಯಿತು ಬಿಲ್ ಅಂತ ನಿಮಗೆ ಒಮ್ಮೆ ಲೆಕ್ಕ ತೆಗೆದು ತೋರಿಸ್ತೀನಿ. ಉದ್ದಿನಬೇಳೆ 1 kg ಇದೆ, ಇದಕ್ಕೆ 100 ರುಪೀಸ್ ಹಾಕಿದ್ದಾರೆ. ಸ್ವಲ್ಪ ಇತ್ತು ನನ್ನ ಹತ್ರ, ಒಂದು ಅರ್ಧ kg ಆಗುವಷ್ಟು ಇತ್ತು, ಅದಕ್ಕೋಸ್ಕರ ನಾನು 1 kgನ ತಂದಿದ್ದೆ. ಇಲ್ಲಾಂತಂದ್ರೆ ನನಗೆ ಮಂತ್ಲಿ 1 kg ಸಾಕಾಗಲ್ಲ ಉದ್ದಿನಬೇಳೆ.
ಹಾಗೆಯೇ ತೊಗರಿಬೇಳೆ 1 kg ಇದೆ, ಇದಕ್ಕೆ 80 ರುಪೀಸ್ ಹಾಕಿದ್ದಾರೆ. ನನಗೆ ಮಂತ್ಲಿ 1 kg ತೊಗರಿಬೇಳೆ ಬೇಕೇ ಬೇಕು. ಹುಣಸೆ ಹಣ್ಣು ಇದು 1/4 kg ಇದೆ, ಇದಕ್ಕೆ ಹುಣಸೆ ಹಣ್ಣು ಇದು 1/4 kg ಇದೆ, ಇದಕ್ಕೆ 40 ರೂಪಾಯಿ ಹಾಕಿದ್ದಾರೆ. ಸಾಕು 1/4 kg ನನಗೆ ಮಂತ್ಲಿ ಅಂತ ನಾನು 1/4 kgನೇ ತಂದ್ಕೊಳ್ತೀನಿ. ಹಾಗೆಯೇ ನಾನು ಕುಡಿಯೋ ಟೀ ಪುಡಿ ಬಂದ್ಬಿಟ್ಟು KT special tea ಪುಡಿ, ಇದಕ್ಕೆ ಕೂಡ 55 ರೂಪಾಯಿ. ಇದು 1/4 kg packet, ಇದು 55 ರೂಪಾಯಿ. KT special ತುಂಬ ಟೇಸ್ಟಿಯಾಗಿರುತ್ತೆ ಈ ಟೀ ಪೌಡರ್. ಹಾಗೆಯೇ ಬೆಲ್ಲದ ಅಚ್ಚು 1 kg. ನನಗೆ ಬೆಲ್ಲ ಬೇಕಾಗುತ್ತೆ, ಅದಕ್ಕೋಸ್ಕರ ನಾನು ಬೆಲ್ಲನ ಮಂತ್ಲಿ 1 kg ಬೆಲ್ಲ ಆದರೂ ನನಗೆ ಬೇಕೇ ಬೇಕು, ಏನಾದರೂ ಮಾಡ್ತಾ ಇರ್ತೀನಿ ಅದಕ್ಕೋಸ್ಕರ. ನಮಗೆ ಹೋಳಿಗೆ ಮಾಡೋದಕ್ಕೆಲ್ಲ ಬೆಲ್ಲ ಬೇಕಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ಬೆಲ್ಲ 1 kg ಇದೆ, ಇದು 45 ರೂಪಾಯಿ ಇದೆ ಇದು 1 kg ಬೆಲ್ಲಕ್ಕೆ. ಹಾಗೆಯೇ ರಾಗಿ ಇದು 4 kg ಇದೆ. ನಾವು ರಾಗಿ ಗಂಜಿ ಮಾಡಿ ಕುಡಿತೀವಲ್ವ ಅದು, ಇದಕ್ಕೆ 4 kg ರಾಗಿಗೆ 128 ರೂಪಾಯಿ ಹಾಕಿದ್ದಾರೆ. ನಾನು ಇದನ್ನು ಕ್ಲೀನ್ ಮಾಡಿ ವಾಶ್ ಮಾಡಿಬಿಟ್ಟು ಬಿಸಿಲಿಗೆ ಒಣಗಿಸಿ ಇದನ್ನು ಹಿಟ್ಟು ಮಾಡಿ ಇಟ್ಕೊಳ್ಬೇಕು. ಒಂದು 2 ಮಂತ್ ಬರುತ್ತೆ ನಮಗೆ ಒಮ್ಮೆ 4 kg ರಾಗಿಯನ್ನು ತಂದು ಹಿಟ್ಟು ಮಾಡಿದ್ರೆ. ಹಾಗೆಯೇ ಇದು ಪೇಪರ್ ಅವಲಕ್ಕಿ, ತೆಳ್ಳಗನೆ ಅವಲಕ್ಕಿ, ಇದಕ್ಕೆ 21 ರೂಪಾಯಿ ಹಾಕಿದ್ದಾರೆ. ಅರ್ಧ kg ಅವಲಕ್ಕಿ ಇದೆ. ಇದು ದ್ರಾಕ್ಷಿ, ಇದು ಗೋಡಂಬಿ, ಗೋಡಂಬಿಗೆ 50 ರುಪೀಸ್ ಇದೆ. ಹಾಗೆಯೇ ದ್ರಾಕ್ಷಿ ಪ್ಯಾಕೆಟ್ಗೆ 40 ರೂಪಾಯಿ ಇದೆ. ಇದು 100 ಗ್ರಾಮ್ ಇದೆ ದ್ರಾಕ್ಷಿ. ಇದೆಷ್ಟು ಗ್ರಾಮ್ ಇದೆ ಅಂತ ಗೊತ್ತಿಲ್ಲ, ಇದ್ರ ಮೇಲೆ ಹಾಕಿಲ್ಲ. ಇದಕ್ಕೆ 50 ರೂಪಾಯಿ. 100 ಗ್ರಾಮ್ ದ್ರಾಕ್ಷಿಗೆ ಬಂದ್ಬಿಟ್ಟು 40 ರೂಪಾಯಿ. ಹಾಗೆಯೇ ಅಳಸಂಡೆ ಕಾಳು, ಇದಕ್ಕೆ 50 ರೂಪಾಯಿ. ಕೆಲವೊಮ್ಮೆ ತರಕಾರಿಗಳೆಲ್ಲ ಇಲ್ಲದೆ ಇದ್ದಾಗ ಈ ಕಾಳು ಸಾಂಬಾರು ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ ನಾನು ಅಳಸಂಡೆ ಕಾಳನ್ನು ತಂದಿಟ್ಕೊಳ್ತೀನಿ ಮಂತ್ಲಿ. ಇದು ಸಾಬಕ್ಕಿ ಸಂಡಿಗೆ, ಇದಕ್ಕೆ 45 ರೂಪಾಯಿ ಹಾಕಿದ್ದಾರೆ. ಇದನ್ನ ಎಣ್ಣೆಲಿ ಕರ್ದ್ಬಿಟ್ಟು ತಿನ್ನೋದು ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಯಾವತ್ತಾದ್ರೂ ಒಮ್ಮೆ ಎಣ್ಣೆಲಿ ಕರ್ದ್ಬಿಟ್ಟು ನಿಮಗೆ ತೋರಿಸ್ತೀನಿ ಸಾಬಕ್ಕಿ ಸಂಡಿಗೆನೂ ಕೂಡ. ಇದಕ್ಕೆ 45 ರೂಪಾಯಿ ಹಾಕಿದ್ದಾರೆ. ಹಾಗೆಯೇ ಧನ್ಯ ಬೀಜ 100 ಗ್ರಾಮ್ ಇದೆ, ಇದಕ್ಕೆ 18 ರೂಪಾಯಿ. ಹಾಗೆಯೇ ಸೋಂಪು ಕಾಳು ಅಂತ ಹೇಳ್ತೀವಲ್ವ, ಬಡ ಸೊಪ್ಪು, ಇದಕ್ಕೆ 28 ರೂಪಾಯಿ, 100 ಗ್ರಾಮ್ ಇದೆ. ಹಾಗೆಯೇ ಜೀರಿಗೆ ಇದು 100 ಗ್ರಾಮ್ ಇದೆ, ಇದಕ್ಕೆ 30 ರುಪೀಸ್. ಆಶೀರ್ವಾದ್ ಗೋಧಿ ಹಿಟ್ಟು, ಇದಕ್ಕೆ 55 ರೂಪಾಯಿ ಇದೆ, 1 kg packet ಇದು. ಹಾಗೆಯೇ ಇದು ಗಟ್ಟಿ ಅವಲಕ್ಕಿ, ಇದನ್ನ ನಾವು ಒಗ್ಗರಣೆ ಮಾಡಿಬಿಟ್ಟು ಆನಿಯನ್ ಜೊತೆ ಎಲ್ಲ ಮಾಡ್ತೀವಲ್ವಾ ಒಗ್ಗರಣೆ ಅವಲಕ್ಕಿ ಅದು.
ಇದು ಕೂಡ ಅರ್ಧ kg ಇದೆ, ಇದಕ್ಕೆ 35 ರೂಪಾಯಿ. ಹಾಗೆಯೇ ನಮ್ಮನೆಯಲ್ಲಿ ಬಳಸುವಂತ, ಯಾವಾಗಲೂ ಅಡುಗೆಗೆ ಬಳಸುವಂತ ಆಯಿಲ್ ಇದು. ನಾನು ಯಾವಾಗಲೂ ಅಡುಗೆಗೆ ಬಳಸುವ ಆಯಿಲ್ ಇದೇನೆ. ಯಾರೋ ಕೇಳ್ತಾ ಇದ್ರು, ದೋಸೆ ಹಾಕೋದಕ್ಕೆಲ್ಲ ನೀವು ಯಾವ ಆಯಿಲನ್ನು ಬಳಸ್ತೀರಾ ಅಂತ. ಇದೆ ಫಾರ್ಚೂನ್ ಸನ್ಲೈಟ್ ಆಯಿಲ್ ಇದು. ನನಗೆ ಮಂತ್ಲಿ 3 ಪ್ಯಾಕೆಟ್ ಆದರೂ ಬೇಕಾಗುತ್ತೆ. ನಾನು ಇದನ್ನ ಹಿಂದೆ ಒಂದಿತ್ತು ಅನ್ನೋಕ್ಕೋಸ್ಕರ ನಾನು ಎರಡನ್ನೇ ತಂದಿದ್ದೀನಿ. ಹಾಗೆಯೇ ನಾನು ಈ ಸಾರಿ ಬಟ್ಟೆ ಸೋಪ್ ಕೂಡ ಚೇಂಜ್ ಮಾಡಿದ್ದೀನಿ. ಪ್ರತಿ ಸಾರಿ ಸರ್ಫ್ ಎಕ್ಸೆಲ್ ತರ್ತಾ ಇದ್ದೆ, ಈ ಸಾರಿ ನಾನು ಟೈಡ್ ಅಂತ ತಂದಿದ್ದೀನಿ. ಇದಕ್ಕೆ 5 ಸೋಪ್ ತಂದಿದ್ದೀನಿ, 50 ರೂಪಾಯಿ. ನೋಡೋಣ ಒಮ್ಮೆ ಬಳಸಿ ಅಂತ. ಇಲ್ಲಾಂತಂದ್ರೆ ನನಗೆ 5 ಸೋಪ್ ಸಾಕಾಗಲ್ಲ, ಹ್ಯಾಂಡ್ ವಾಶ್ ಮಾಡ್ತೀನಲ್ವ ಬಟ್ಟೆನ, ಅದಕ್ಕೋಸ್ಕರ ಒಮ್ಮೆ ನೋಡ್ಕೊಂಡು ಬಿಡೋಣ 5 ಸೋಪ್ ತಂದು, ಅದಾದ ನಂತರ ಬೇಕಾದರೆ ತಂದ್ಕೊಳ್ಳೋಣ ಅಂತ 5 ಸೋಪನ್ನು ತಂದಿದ್ದೀನಿ. ಹಾಗೆಯೇ ನಾನು ಬಳಸೋ ಸೋಪು ಯಾರೋ ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇರ್ತಾರೆ ಯಾವ ಸೋಪನ್ನು ಬಳಸ್ತೀರಾ ಅಂತ. ಲಕ್ಸ್ ಇದು 3 ಪೀಸ್ ಇದೆ, 75 ರುಪೀಸ್. ಇದು 3 ಸೆಟ್ ಇದೆ ಲಕ್ಸ್ ಸೋಪ್. ಹಾಗೆಯೇ ಕಾಲ್ಗೇಟ್ ನಮ್ಮನೇಲಿ ಬಳಸೋದು ವೇದಕಾಂತಿ. ಮುಂಚೆ ನಾನು ಬೇರೆ ಬೇರೆದೆಲ್ಲ ತರ್ತಾ ಇದ್ದೆ, ಇವಾಗ ಹಸ್ಬೆಂಡ್ ಹಲ್ಲೋ ಅಂತ ಹೇಳ್ತಾರೆ ಅಂತ ಇವಾಗ ವೇದಕಾಂತಿ ಕೂಡ ಟ್ರೈ ಮಾಡ್ತಾ ಇದ್ದೀವಿ. 1 ಮಂತ್ ಆಗೋಯ್ತು ವೇದಕಾಂತಿ ಹಾಕ್ತಾ ಇದ್ವಿ. ವೇದಕಾಂತಿ ಬಳಸೋದ್ರಿಂದ ನನ್ನ ಹಸ್ಬೆಂಡ್ಗೂ ಕೂಡ ಹಲ್ಲು ನೋವು ಕಡಿಮೆ ಆಗಿದೆ, ಅದಕ್ಕೋಸ್ಕರ ನಾನು ವೇದಕಾಂತಿಯನ್ನೇ ತರ್ತಾ ಇದ್ದೀನಿ. ಹಾಗೆಯೇ 1 kg Rin ಪೌಡ್ರನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕೆ 78 ರೂಪಾಯಿ 1 kg Rin powder. ವೇದಕಾಂತಿಗೆ ಬಂದ್ಬಿಟ್ಟು 40 ರುಪೀಸ್, 46 ರೂಪಾಯಿ ವೇದಕಾಂತಿ. ಹಾಗೆಯೇ ಎಕ್ಸೋ ಅವ್ರದ್ದು ಪಾತ್ರೆ ತಿಕ್ಕುವಂಥ ಸ್ಕ್ರಬ್ಬರ್ ಇದು, ಇದಕ್ಕೆ ಒಂದೊಂದು ಪೀಸ್ಗೆ 10 ರೂಪಾಯಿ, ಇದು 4 ಇದೆ. ಹಾಗೆಯೇ ಲೈಫ್ಬಾಯ್ ಅವ್ರದ್ದು ಹ್ಯಾಂಡ್ ವಾಶ್ ರೀಫಿಲ್ ಅನ್ನು ತಂದಿದ್ದೀನಿ. ನನ್ನ ಹತ್ರ ಬಾಟಲ್ ಇದೆ, ಅದಕ್ಕೋಸ್ಕರ ನಾನು ಯಾವತ್ತೂ ರೀಫಿಲ್ ತಂದೆ ಫಿಲ್ ಮಾಡ್ತೀನಿ. ಇಲ್ಲ ಅಂತಂದ್ರೆ 86 ರುಪೀಸ್ ಕೊಡಬೇಕಾಗುತ್ತೆ. ಇದಕ್ಕೆ ನಾನು ಪೇ ಮಾಡಿರೋದು 56 ರೂಪಾಯಿ ಅಷ್ಟೇನೆ. ಹಾಗೇನೆ ಇದು ಬಂದ್ಬಿಟ್ಟು ಪಾತ್ರೆ ಸೋಪು. ನಮ್ಮನೇಲಿ ನಾನು ಯಾವಾಗಲೂ ಬಳಸುವಂತ ಪಾತ್ರೆ ಸೋಪ್ ಇದೇನೆ, ಸಿಟ್ರಸ್ ಪ್ಲಸ್ ಬೈ 2. ಇದರಲ್ಲಿ 2 ಪೀಸ್ ಇರುತ್ತೆ, 10 ರುಪೀಸ್, 4 ಇದೆ. ಒಂದು ಗುಡ್ ಹೋಮ್ ಅನ್ನ ತಂದಿದ್ದೀನಿ, ಇದಕ್ಕೆ 40 ರುಪೀಸ್. ಹಾಗೇನೆ ಇದು ಕೂಡ ಆಫರಲ್ಲಿ ಇತ್ತು, MTR ಅವ್ರದ್ದು jamun packet buy 1 get 1 free ಅಂತ ಆಫರಲ್ಲಿ ಇತ್ತು. 100 ರುಪೀಸ್ಗೆ ನನಗೆ 2 ಜಾಮೂನ್ ಪ್ಯಾಕೆಟ್ ಸಿಕ್ಕಿದೆ.
ಇವಾಗ ನಾನು ಶಾಪಿಂಗ್ ಮಾಡಿರುವಂಥ ಬಿಲ್ ಬಂದ್ಬಿಟ್ಟು 1874 ರೂಪಾಯಿ ಆಗಿದೆ. 1874 ರುಪೀಸ್ ಆಗಿದೆ ಈ ಶಾಪಿಂಗ್ ಬಿಲ್ ಬಂದ್ಬಿಟ್ಟು. ಹಾಗೆಯೇ ಅಕ್ಕಿ ಇತ್ತು ಅಂತ ಹೇಳಿದೆ ನಿಮಗೆ, ದೋಸೆ ಅಕ್ಕಿ ಕೂಡ ಇತ್ತು. ಇದರಲ್ಲಿ ನಾನು ಉಪ್ಪನ್ನು ತರೋದನ್ನು ಮರ್ತೋಗ್ಬಿಟ್ಟಿದ್ದೀನಿ, ಅದನ್ನು ತರಬೇಕಷ್ಟೇನೆ. ಇತ್ತು ಅಂತ ತಂದಿಲ್ಲ, ಒಂದೇ ಪ್ಯಾಕೆಟ್ ಇದೆ, ಅದಕ್ಕೋಸ್ಕರ ಇನ್ನೂ ಒಂದು ಪ್ಯಾಕೆಟ್ ತಂದಿಟ್ಕೊಳ್ಬೇಕು. ಎಲ್ಲನೂ ಜಾಸ್ತಿ ಜಾಸ್ತಿನೇ ತಂದಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆಂತಂದರೆ ಅಷ್ಟೊತ್ತಿಗೆ ಖಾಲಿಯಾಗಿದ್ಬಿಡುತ್ತೆ, ಹಸ್ಬೆಂಡ್ ಮನೇಲಿರಲ್ಲ. ನಮಗೆ ಅಕ್ಕಪಕ್ಕದಲ್ಲಿ ಅಂಗಡಿ ಸ್ವಲ್ಪ ದೂರ ಇದ್ದರೆ ನಮ್ಗೆ ನಡ್ಕೊಂಡು ಹೋಗೋದಕ್ಕೆ ಏನೋ ಒಂಥರ ಬೇಜಾರು ಒಬ್ಬೊಬ್ಬರೇ ಹೋಗೋದಕ್ಕೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿಯನ್ನೇ ತಂದಿಟ್ಕೊಳ್ತೀನಿ. ನೋಡಿದ್ರಲ್ವ ನನ್ನ ಗ್ರಾಸರಿ ಶಾಪಿಂಗ್ ವಿಡಿಯೋ? ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಹೇಗಿತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ನೀವು ಕೂಡ ಹೇಗೆ ಮನೆಗೆ ಮಂತ್ಲಿ ಸಾಮಾನುಗಳನ್ನು ತರ್ತೀರಾ, ಒಂದೊಂದಾಗಿ ತರ್ತೀರಾ ಅಥವಾ 1ನೇ ತಾರೀಕಿಗೆ ಎಲ್ಲ ತಂದಿಟ್ಕೊಳ್ತೀರಾ ಅಂತ ನನಗೂ ಕೂಡ ನೀವು ಕಾಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಾನು ಮಧ್ಯಾಹ್ನ ಕ್ಲೀನಿಂಗ್ ಕೂಡ ಮುಗಿಸ್ಕೊಳ್ತೀನಿ. ಕ್ಲೀನಿಂಗ್ ಆದ ನಂತರ ನಾನು ತಂದಿರುವಂಥ ಸಾಮಾನುಗಳನ್ನೆಲ್ಲ ಆಮೇಲೆ ಜೋಡಿಸ್ಕೊಳ್ತೀನಿ. ಕ್ಲೀನಿಂಗ್ ಆಗಬೇಕು, ಕ್ಲೀನಿಂಗ್ ಮಾಡೋದನ್ನು ಕೂಡ ವಿಡಿಯೋ ಮಾಡ್ತೀನಿ. ಯಾಕೆ ಸ್ವಲ್ಪನೇ ಮಾಡ್ತೀನಿ, ಯಾಕೆಂತಂದರೆ ಕಿಚನ್ ರೂಮು, ಬೆಡ್ರೂಮು ಇವತ್ತು ಒಂದೇ ದಿನಕ್ಕೆ ಎಲ್ಲನೂ ಕೂಡ ಕ್ಲೀನ್ ಆಗಬೇಕು. ಹಾಗಾಗಿ ಈ ವಿಡಿಯೋನ ನಾನು ಸೋಮವಾರ ಹಾಕ್ತೀನಿ. ಇವತ್ತು ಸಂಡೇ ಅಲ್ವಾ, ನಾನು ಈ ವ್ಲಾಗನ್ನು ಸೋಮವಾರ ಹಾಕ್ತೀನಿ. ಮಧ್ಯಾಹ್ನ ಮಾಡಿರುವಂಥ ವ್ಲಾಗನ್ನು ಮಂಗಳವಾರ ಹಾಕ್ತೀನಿ. ಅದಾದ ನಂತರ ನಾನು ಸಾಮಾನುಗಳನ್ನೆಲ್ಲ ಹೇಗೆ ಜೋಡಿಸ್ಕೊಳ್ತೀನಿ ಅಂತ ಅದನ್ನು ಕೂಡ ನಿಮಗೆ ವಿಡಿಯೋ ಮಾಡ್ತೀನಿ. ನಾನು ಮಾಡಿರುವಂಥ ಶಾಪಿಂಗ್ ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೀವು ಕೂಡ ಮಂತ್ಲಿ ಸಾಮಾನು ತರೋದಕ್ಕೆ. ಹಾಗೆಯೇ ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.